ಹನುಮಂತುಗೆ ಒಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಎಲ್ಲರೂ ಕೂಡ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಮಾಡೇ ಇರಲಿಲ್ಲ ಅಂತ ಅನ್ಬೋದು. ಯಾಕೆಂದ್ರೆ ಈಗ ಧನರಾಜ್ ಅವರು ಔಟ್ ಅಂತ ಹೇಳಲಾಗುತ್ತಿದೆ. ಧನರಾಜ್ ಅವರು ಔಟ್ ಅಂತ ತಿಳಿದ ತಕ್ಷಣವೇ ಹನುಮಂತಗೆ ದೊಡ್ಡ ಕಣ್ಣೀರು ಕೂಡ ಬರುವಂತಾಗಿದೆ. ಯಾಕೆಂದ್ರೆ ಧನರಾಜ್ ಅವರು ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಟಾಸ್ಕ್ನಲ್ಲಿ ಎಡವಟ್ಟನ್ನ ಮಾಡ್ಕೋತಾರೆ. ಸೇವ್ ಆಗಿದ್ದವ್ರು ಮತ್ತೊಮ್ಮೆ ನಾಮಿನೇಟ್ ಆಗ್ತಾರೆ. ಅವರೇ ಮಾಡಿಕೊಂಡಂತ ಎಡವಟ್ಟು, ಗೇಮ್ನಲ್ಲಿ ಮೋಸ ಮಾಡಿದ್ರು. ಸೊ ಹೀಗಾಗಿ ಅವ್ರಿಗೇನೆ ಆಪತ್ತು ಎದುರಾಯಿತು. ಸೊ ಹನುಮಂತು ಏನು ಮಾಡೋಕ್ಕಾಗಲ್ಲ, ಬಟ್ ಮೋಕ್ಷಿತನ ಸೇವ್ ಮಾಡ್ತಾನೆ. ಧನರಾಜ್ ಇದೀಗ ಔಟ್ ಆಗ್ತಾ ಇದ್ದಾರೆ. ನಿಜಕ್ಕೂ ಕೂಡ ಬೇಸರದ ವಿಚಾರ ಅಂತಲೇ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ. ಡಬಲ್ ಎಲಿಮಿನೇಷನ್ ಆಯಿತು. ಗೌತಮಿ ಅವರು ಮೊದಲಿಗೆ ಔಟ್ ಆದ್ರೆ ಇನ್ನೊಬ್ರು ಇದೀಗ ಧನರಾಜ್ ಅವರು ಔಟ್ ಆಗ್ತಾ ಇದ್ದಾರೆ. ಧನರಾಜ್ ಔಟ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ ಸ್ಪರ್ಧಿ ಧನರಾಜ್ ಆಚಾರ್, ಆದ್ರೆ ಇದೀಗ ಅವರು ಔಟ್ ಆಗಿದ್ದಾರೆ. ಕಾರಣ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಗೇಮ್ ವಿಚಾರದಲ್ಲಿ ಸ್ವಲ್ಪ ಮೋಸ ಆಯಿತು, ಎಡವಟ್ಟುಗಳಾಯಿತು, ಮತ್ತೆ ಅಭಿಮಾನಿಗಳಿಗೂ ಕೂಡ ವೀಕ್ಷಕರಿಗೂ ಕೂಡ ಗೊತ್ತಾಯ್ತು. ಹೀಗಾಗಿ ಜಾಸ್ತಿ ಓಟ್ಸ್ಗಳು ಧನರಾಜ್ ಅವರಿಗೆ ಬರಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಅದು ಕೂಡ ಕ್ಯಾನ್ಸಲ್ ಆಗೋದು ಧನರಾಜ್ ಅವರ ಕಡೆಯಿಂದ. ಸೊ ಹೀಗಾಗಿ ಡಬಲ್ ಎಲಿಮಿನೇಷನ್ ದಿವಸವೇ ಇದೀಗ ಧನರಾಜ್ ಅವರನ್ನ ಔಟ್ ಮಾಡಿದ್ದಾರೆ ಅಂತ ಈಗ ವಿಚಾರ ಸದ್ಯಕ್ಕೆ ತಿಳಿದು ಬರುತ್ತಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಬೆಂಬಲ ಯಾರಿಗೆ, ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.